ಆಮೇಲೆ ಆಮೇಲೆ ಓಕೆ, ಇದು
ಅದೇ ಇಲ್ಲ, SCB ಇಲ್ಲ, 256 ಈ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಸೊ ಪ್ರೋಗ್ರಾಮ್ಸ್ಗೆ ಈ ಐಟಮ್ಸ್ಗಳನ್ನೆಲ್ಲ ತಂದಿದ್ದೀವಿ. ಇಷ್ಟೊಂದು ಐಟಮ್ನೆಲ್ಲ ಹೊತ್ಕೊಂಡು ಬರಗಂಟ ಸುಸ್ತಾಗೋಯ್ತು. ಇವತ್ತೆಲ್ಲ ತುಂಬ ಜನ ಬರ್ತಾ ಇದ್ದಾರೆ. ಅದರಲ್ಲೂ ಆದ್ಯ ಎಲ್ಲ ಬರ್ತಾ ಇದ್ದಾರೆ. ಆದ್ಯ, ನನ್ನ ದೊಡ್ಡ ಮಗಳು, ನನ್ನ ಮೊಮ್ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ. ಇಷ್ಟೊಂದು ಐಟಮ್ಸ್ ಎಲ್ಲ ತಂದಿದ್ದೀನಿ. ತೋರ್ಸಮ್ಮ ಐಟಮ್ ಎಲ್ಲ, ಐಟಮ್ ತೋರಿಸು. ಬಟ್ ಏನಂತ ಹೇಳಿದ್ರೆ, ಈರುಳ್ಳಿ ರೈಟ್ ಬಂದ್ಬಿಟ್ಟು ತುಂಬ ದುಬಾರಿ ಆಗ್ತಿದೆ. 68 ರೂಪಾಯಿ ಇದೆ 1 kg ಈರುಳ್ಳಿ ಬಂದು 68 ರೂಪಾಯಿ ಇದೆ. ನಾನು ಕಾಣಿಸ್ತಾ ಇದ್ದೀನ? 68 ರೂಪಾಯಿ ಇದೆ ನನ್ನ 1 kg ಈರುಳ್ಳಿ ಬಂದು. ಸೊ ತುಂಬ ಕಷ್ಟ ಲೈಫ್ನ ಲೀಡ್ ಮಾಡುವಂಥದ್ದು. ನೋಡಿ, ಫಂಕ್ಷನ್ಗೆ ಇವತ್ತಿಗೆ ತಂದಿದ್ದೀನಿ ಇಷ್ಟೊಂದು ಐಟಮ್ಸ್ ಎಲ್ಲ. ಇವೆಲ್ಲ ಹಾಕಿ ಇವಾಗ ರೆಡಿ ಮಾಡಬೇಕು. ಸೊ ರೆಡಿ ಮಾಡಿ ಇವತ್ತಿಂದ ಇದರಲ್ಲಿ ಫಂಕ್ಷನ್ನು ತುಂಬ ಚೆನ್ನಾಗಿರುತ್ತೆ. ಏನೇನು ಅಡುಗೆ ಮಾಡ್ತೀನಿ, ಏನೇನು ಇದು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನೀವೆಲ್ಲ ಮಿಸ್ ಮಾಡದೆ ನೋಡಿ ಮತ್ತು ಸಪೋರ್ಟ್ ಮಾಡಿ. ಅಡುಗೆಗಳಲ್ಲಿ ವೆರೈಟೀಸ್ ಏನಿಲ್ಲ, ನಾನ್ ವೆಜ್ಜೇ ಜಾಸ್ತಿ ಮಾಡ್ತಾ ಇರೋದು. ಯಾಕಂದರೆ ಎಲ್ಲ ಬರೋರೆಲ್ಲ ಟ್ರಾನ್ಸ್ಗಳಾಗಿರೋದ್ರಿಂದ ಆಲ್ಮೋಸ್ಟು ನಾನ್ ವೆಜ್ಜೇ ಜಾಸ್ತಿ ತಿನ್ನೋದು. ಸೊ ಅದಕ್ಕೋಸ್ಕರ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್, ಒಂದು ಕಮೆಂಟ್ ಕೊಡಿ, ಸಪೋರ್ಟ್ ಮಾಡಿ. ಇಷ್ಟೇ. Thank you. ನಮ್ಮ ಮನೆಯಲ್ಲಿ ಪ್ರೋಗ್ರಾಮ್ಸ್ ಇರೋ ಕಾರಣವಾಗಿ ಸೊ ನಾನು ಐಟಮ್ಸ್ ಎಲ್ಲ ತಂದು ಅಡುಗೆ ಮಾಡ್ತಾಯಿದ್ದೀನಿ. ಸೊ ನನ್ನ ಕೈ ಅಡುಗೆ ಅಂದರೆ ತುಂಬ ಇಷ್ಟ. ಬಟ್ ನಾನು ತಿನ್ನಲ್ಲ, ಆದ್ರೂ ಮಾಡಿಕೊಡೋದು ನನ್ನ ಧರ್ಮ. ನನ್ನ ಮಕ್ಕಳೆಲ್ಲ ಬಂದಿದ್ದಾರೆ, ಸೊ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಸೊ ಆದಷ್ಟು ಅಡುಗೆಗಳ್ನೆಲ್ಲನೂ ನಾನೇ ನಿಂತು ಮಾಡ್ತೀನಿ. ತುಂಬ ಜನ ಕೇಳ್ತಿರ್ತಾರೆ, ನೀವು ನಾನ್ ವೆಜ್ ಯಾಕೆ ಮಾಡ್ತೀರಾ, ನಾನ್ ವೆಜ್ ಮಾಡಬಾರ್ದು ಹಾಗೆ ಹೀಗೆ ಅಂದ್ಕೊಂಡು. ನೋಡಿ, ತಿನ್ನೋದು ಅವ್ರ ಇಚ್ಛೆ. ಯಾಕೆಂತೇಳಿದ್ರೆ ಒಬ್ಬ ಮನುಷ್ಯ ಊಟ ಮಾಡ್ತಾನೆ ಅಂತ ಹೇಳಿದ್ರೆ ಅದು ಅವನಿಗೆ ಸೇರಿದ್ದು, ಅದು ತಿನ್ನಬೇಡಿ ಅಂತ ನಾನು ಯಾರಿಗೂ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಇವತ್ತು ಒಂದು ಸ್ಪೆಷಲ್ ಡೇ ನಮಗೆ. ಯಾಕೆಂದರೆ ಕೆಲವೊಂದು ಪ್ರೋಗ್ರಾಮ್ಸ್, ಗೆಟ್ ಟುಗೆದರ್ ಪ್ರೋಗ್ರಾಮ್ಸ್ಗಳಿಗೆ ತುಂಬ ಜನ ಬರ್ತಾರೆ, ಬಟ್ ಎಲ್ಲರೂ ಮೀಟ್ ಮಾಡ್ಸೋಕ್ಕಾಗಲ್ಲ. ಯಾಕಂದರೆ ಕೆಲವರೆಲ್ಲ ವೀಡಿಯೋ ಮುಂದೆ ಬರೋಕ್ಕೆ ಒಂದು ಸ್ವಲ್ಪ ನಾಚ್ಕೋತಾರೆ. ಸೊ ಹೊಸ ಹೊಸ ಮಕ್ಳುಗಳೆಲ್ಲ ನಾಚ್ಕೋತವೆ. ಸೊ ಕೆಲವರೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ಇದು ಮಾಡ್ತೀನಿ. ನಾನು ಆದ್ಯ ಅಂತೂ ಯಾವಾಗಲೂ ಇರ್ತೀವಿ. ಸೊ ಇದ್ರದ್ರಲ್ಲಿ ಫುಲ್ಲು ವಿಡಿಯೋನ ನೆಕ್ಸ್ಟ್ ಇದರಲ್ಲೂ ಹಾಕ್ತೀನಿ. ಇವತ್ತೇನಿದ್ರು ಅಡುಗೆಗಳ ಬಗ್ಗೆ ಮತ್ತು ಒಂದು ಗಿಫ್ಟನ್ನ ಪರ್ಚೇಸ್ ಮಾಡಿ ಗಿಫ್ಟು ಮೊಬೈಲ್ನ ಕೊಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ಈ ಒಂದು ಲಾಗ್ನಲ್ಲಿ ಫುಲ್ ಹೇಳ್ತಿದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ, ಎಲ್ಲ ಥರದಲ್ಲೂ ಇರುತ್ತೆ ಅಂತ. ಮಕ್ಕಳು ತಿನ್ನಲಿ ಅಂತ ನಾವು ಮಾಡಬೇಕು. ಯಾಕಂದರೆ ಟ್ರಾನ್ಸ್ಜೆಂಡರ್ಸಲ್ಲಿ ಚಿಕನ್ನೇ ಮೇನು. ಚಿಕನ್ನು ಮಟನ್ನು ಇವನ್ನೇ ನಾನ್ ವೆಜ್ಜೇ ಜಾಸ್ತಿ ತಿನ್ನೋದ್ರಿಂದ ನಾವು ಮಾಡಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಲೋ ಮಗಳೇ, ಚಿಕನ್ ಮಟನ್ನೇ ಜಾಸ್ತಿ ಮಾಡಬೇಕಾಗುತ್ತೆ ನೋಡಿ. ಸ್ವೀಟ್ ತಂದ್ಬಿಟ್ಟು ಫೋನ್ನಲ್ಲಿ ತುಂಬ ವಿಷಯಗಳನ್ನ ನಾವು ಶೇರ್ ಮಾಡ್ತೀವಿ. ಎಷ್ಟೋ ಜನ ನಿಮ್ಮ ಬಗ್ಗೆ ಶೇರ್ ಮಾಡ್ಕೊತೀರ. ಕೆಲವೊಂದರಲ್ಲಿ ಏನು ಅಂತ ಹೇಳಿದ್ರೆ, ಏನೇ ಆಗಲಿ ಫಂಕ್ಷನ್ಗಳು ಅಂತ ಹೇಳಿದ್ರೆ ಏನೋ ಒಂಥರ ಇದಲ್ವ. ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸಲ್ಲಿ ತುಂಬ ವಿಷಯದಲ್ಲಿ ಫಂಕ್ಷನ್ಗಳು ನಡೆಯುತ್ತೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದಿನ ಒಂದು ಬ್ಲಾಗ್ಗಳಲ್ಲಿ ಹೆಚ್ಚಿನದಾಗಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಪ್ರೋಗ್ರಾಮ್ಸ್ಗಳ ಬಗ್ಗೆ, ನಮ್ಮ ಟ್ರಾನ್ಸ್ಜೆಂಡರ್ಸಲ್ಲಿ ಯಾವ್ಯಾವ ರೀತಿ ಒಂದು ಇದು ನಡೆಯುತ್ತೆ ಅದ್ರ ಬಗ್ಗೆ ಎಲ್ಲ ನಿಮ್ಮ ಹತ್ರಕ್ಕೆ ತುಂಬ ಶೇರ್ ಮಾಡ್ತಾ ಹೋಗ್ತೀನಿ ಇನ್ಮೇಲೆ. ಯಾಕೆಂದರೆ ತುಂಬ ವಿಷಯಗಳು ಹಾಗೆ ತುಂಬ ಜನ ಬಂದಿದ್ದರು. ಸೊ ಈ ಮನೆ ಬಂದು ಸೇಲ್ಗಿದೆ. ಇದರ ಬೆಲೆ ಬಂದ್ಬಿಟ್ಟು 42 lakhs ಹೇಳ್ತಾ ಇದ್ದಾರೆ. ಸಾರಿ, <laughs> 42 lakhs ಹೇಳ್ತಾ ಇದ್ದಾರೆ. ಸೊ ಇದು 20-30 ಮೆಜರ್ಮೆಂಟಲ್ಲಿರೋದು, 2 BHK. So ಇಲ್ಲಿ ಒಂದು ಬೋರ್ ಬೇರೆ ಹಾಕ್ಸಿದ್ದಾರೆ. ಸೊ ಇವಾಗ ನ್ಯೂಲಿ ಕನ್ಸ್ಟ್ರಕ್ಷನ್ ಆಗಿರುವಂಥ ಮನೆ ಇದು. ಸೊ ಬೇಕು ಅಂತೇಳಿದ್ರೆ ಇದು ನಮ್ಮ ಸ್ನೇಹಿತರಾಗೆ ಸಂಬಂಧಪಟ್ಟಂಥ ಮನೆ. ಬೇಕು ಅಂತೇಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಇವ್ರದ್ದು ನಂಬರು ಡೀಟೇಲ್ಸ್ ಎಲ್ಲ ನಿಮಗೆ ಒಂದು ಕಮೆಂಟಲ್ಲಿ ಹಾಕ್ತೀನಿ. ಅಡುಗೆ ಮನೆಯಲ್ಲೆಲ್ಲ ಅಡುಗೆಗಳೆಲ್ಲ ರೆಡಿಯಾಗಿದೆ. ಏನೇನು ಅಡುಗೆ ಮಾಡಿದ್ದೀವಿ, ಇವತ್ತಿನ ವಿಶೇಷ ಅಡುಗೆಗಳು ಏನೇನು ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತು ತಿಳಿಸ್ಕೊಡ್ಬೇಕಲ್ವ. ಸೊ ಅದಕ್ಕೆ ಏನೇನು ಅಡುಗೆ ಮಾಡಿದ್ದೀನಿ ಬನ್ನಿ ನೋಡೋಣ. ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ನಮ್ಮ ಒಂದು ಪಾರ್ಟಿ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಎಲ್ಲರೂ ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಏನೇನು ಮಾಡಿದ್ದೀನಿ ಸ್ಪೆಷಲ್ಲು ಅಂತ ಇವತ್ತೊಂದು ಒಂದು ಅಡುಗೆಗೆ ವೈಟ್ ರೈಸ್ ಜೊತೆಗೆ ಬಂದ್ಬಿಟ್ಟು ಮೊಟ್ಟೆ, ಆನಿಯನ್ ಕಟ್ ಮಾಡಿದ್ವಿ. ಕಬಾಬ್, ಚಿಕನ್ ಕಬಾಬ್ ಜೊತೆಗೆ ಬಂದು ಚಿಲ್ಲಿ ಚಿಕನ್. ಬನ್ನಿ ಹತ್ರ. Chilli chicken, okay, chilli chicken, see chilli chicken. ಇದು ಹೈದ್ರಾಬಾದಿ ಸ್ಟೈಲಲ್ಲಿ ಮಾಡಿದ್ದೀನಿ. ಸಖತ್ತಾಗಿ ಬಂದಿದೆ. ಹೈದ್ರಾಬಾದಿ ಸ್ಟೈಲಲ್ಲಿ ತುಂಬ ಖಾರ ಖಾರವಾಗಿ ಮಾಡಿದ್ದೀನಿ. ಓಕೆ, ಹಾಗೆ ಬಂದು ಗೀ ರೈಸ್. ಸೊ ಗೀ ರೈಸ್ಗೂ ಅಷ್ಟೇ ಸ್ಪೂನ್. ನೋಡಿ, ಗೀ ರೈಸ್. ಗೀ ರೈಸ್ ಅಲ್ವಾ, ಸಿಂಪಲಾಗಿ ಲುಕ್ಕಾಗಿ ಬಂದಿದೆ, ಒಳ್ಳೆ ಟೇಸ್ಟ್ ಇದೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಇದು ಬಂದು ಚಿಕನ್ ಗ್ರೇವಿ. ಇದೊಂಥರ ಚಿಕನ್ ಗ್ರೇವಿ ಅಂದರೆ ತುಂಬ ತೆಳ್ಳಗೂ ಇಲ್ಲ, ಗಟ್ಟಿಗೂ ಇಲ್ಲ, ಒಂಥರ ಚಿಕನ್ದು ಸಾಂಬಾರು ಥರ. ಗೀ ರೈಸ್ಗೆ ಬೇಕಲ್ವಾ, ಅದಕ್ಕೋಸ್ಕರ. ಇವತ್ತಿನ ಒಂದು ಸ್ಪೆಷಲ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ತುಂಬ ಜನ ಗೆಸ್ಟ್ಗಳು ಬರ್ತಾ ಇರೋದ್ರಿಂದ ಇಷ್ಟೊಂದು ಅಡುಗೆಗಳನ್ನ ನಾನು ಒಬ್ಬಳೇ ಮಾಡಿದ್ದೀನಿ. ನನಗೆ ಹೆಲ್ಪಿಂಗ್ ಬಂದ್ಬಿಟ್ಟು ನನ್ನ ಮೊಮ್ಮಗಳು ಒಬ್ಳು ಹೆಲ್ಪ್ ಮಾಡಿದ್ರು. ಸೊ ಇಷ್ಟು ಅಡುಗೆ ಇವತ್ತು ಎಲ್ಲ ಗೆಸ್ಟ್ಗಳು ಬರ್ತಾರೆ. ಸೊ ಇವತ್ತಿನ ಪಾರ್ಟಿಲಿ ಇಷ್ಟೊಂದು ಅಡುಗೆ ಮತ್ತು ಎಂಜಾಯ್ಮೆಂಟ್ ಇರುತ್ತೆ. ನೀವು ಬನ್ನಿ, ಜಾಯ್ನ್ ಆಗಿ. ಮತ್ತು ಈ ಒಂದು ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ನಿಮ್ಮ ಕಡೆಯಿಂದನೂ ವಿಶ್ ಮಾಡಿ. ನಮ್ಮ ಒಂದು ಫ್ಯಾಮಿಲಿ ಸೆಲೆಬ್ರೇಷನ್ ಇದು ಅಷ್ಟೇ. ಇಲ್ಲಿ ಏನು ಬರ್ತಡೇ ಗಿರ್ತಡೇ ಏನಿಲ್ಲ, ಫ್ಯಾಮಿಲಿ ಸೆಲೆಬ್ರೇಷನ್ ಎಂಜಾಯ್ ಮಾಡ್ತಾ ಇದ್ದೀವಿ ನಾವೆಲ್ಲ ಸೇರಿಕೊಂಡು, ಗೆಟ್ ಟುಗೆದರ್ ಥರ. ಹೇಗಿದೆ ಏನು ಅಂತ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. Thank you.
ನಿಂತ್ಕೊ ಗುರು, ಎತ್ಕೊಟ್ಟಿದ್ದು.
ಎಷ್ಟಿದು ಲೈಕ್ಸು?
ನೋಡಿ. ನೋಡಿದ್ಯಾ?
ಹೆಸರು ಬರಬಾರ್ದು ಕಣಲ್ಲ, ನಾನು ಹೇಳ್ತಾ ಇರೋದು ಹೇಳು. ಆಮೇಲೆ ನಿಮ್ಮಪ್ಪ. ರಾಜ. ಹಾಗೆ. ನಾನು ಬಂದು ಗಿಫ್ಟ್ ಕೊಡಿಸ್ಬೇಕಿತ್ತು. ಸೊ ನನ್ನ ಫ್ರೆಂಡ್ಗೊಬ್ರಿಗೆ. ಸೊ ಇದು ಏನಪ್ಪ ಅಂತೇಳಿದ್ರೆ, ಗಿಫ್ಟ್ ಬಂದು ಒಂದು ಮೊಬೈಲ್ ಕೊಡಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಮೊಬೈಲ್ನ ಸೆಲೆಕ್ಟ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಮೊಬೈಲ್ನ ಅಲ್ಲಿ ತುಂಬ ವೆರೈಟೀಸ್ ಮೊಬೈಲ್ಸ್ಗಳೆಲ್ಲ ಬಂದ್ಬಿಟ್ಟಿದೆ.
ತುಂಬ ಶಾಪ್ಗಳಿಗೆ ಹೋಗಿ ವಿಸಿಟ್ ಮಾಡಿದೆ. ವಿವೋದಾಗಿರ್ಬೋದು, MI ಆಗಿರ್ಬೋದು, ತುಂಬ ಕಡೆ ಹೋದೆ. ನಾನು ಹೋಗಿ ಕೊನೆಗೆ ಹೋಗಿದ್ದೆ ಪೂರ್ವಿಕಾಗೆ. ಪೂರ್ವಿಕಾದಲ್ಲಿ ತುಂಬ ಚೆನ್ನಾಗಿ ನನಗೆ ಟ್ರೀಟ್ ಮಾಡಿದ್ರು. ಮತ್ತು ಲೋನ್ ಅವೈಲಬಲ್ಸ್ ಇದೆ, ಮತ್ತು ತುಂಬ ಚೆನ್ನಾಗಿ ಮೊಬೈಲ್ನ ಇದು ಮಾಡಿದ್ರು. ಸೊ ನಾನು ತುಂಬ ವೆರೈಟೀಸ್ ಮೊಬೈಲ್ಸ್ಗಳನ್ನೆಲ್ಲನೂ ಚೆಕ್ ಮಾಡ್ತಾಯಿದ್ದೆ. ಸೊ ಅದರಲ್ಲಿ ಏನಪ್ಪ ಅಂದರೆ ಬೆಸ್ಟ್ ಪ್ರೈಸ್ಗೆ ಕೊಟ್ಟರು. ನಾನಿಲ್ಲಿ ಒಂದು 5-6 ಸತಿ ಮೊಬೈಲ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಅಂತೂ ಇಂತೂ ನಾವೊಂದು ಮೊಬೈಲ್ನ ಸೆಲೆಕ್ಟ್ ಮಾಡಿಕೊಂಡು, ಸೊ ಯಾವಾಗ್ಲೂ ನಮ್ಮ ಒಂದು ಆತ್ರಕ್ಕೆ ಮೊಬೈಲ್ ಅಂಗಡಿಗೆ ಹೋಗಬಾರ್ದು. ನಮ್ಗೆ ಫ್ರೀ ಮಾಡ್ಕೊಂಡಿದ್ದಾಗ ಹೋದರೆ ನಾವು ಒಳ್ಳೆ ರೀತಿಯಾದಂಥ ಮೊಬೈಲ್ನ ಸೆಲೆಕ್ಟ್ ಮಾಡ್ಕೊಂಡು ಬರ್ಬೋದು. ಸೊ ಇದು ನನ್ನ ಒಂದು ಗಿಫ್ಟ್ ಕೊಡಿಸ್ತಾ ಇರೋವಂಥದ್ದು. ಸೊ ಅದಕ್ಕಾಗಿ ಹೋಗಿದ್ದೆ. ಬಟ್ ಚೆನ್ನಾಗಿತ್ತು, ಚೆನ್ನಾಗಿ ಟ್ರೀಟ್ ಮಾಡಿದ್ರು, ನನಗೆ ಖುಷಿ ಅನ್ನಿಸ್ತು. So I am so happy. ಪೂರ್ವಿಕಾದಲ್ಲಿ mobile ತೊಗೊಂಡ್ರೆ ಒಂದು ಆಫರ್ ಕೊಟ್ಟಿದ್ದಾರೆ, ಒಂದು ಐರನ್ ಬಾಕ್ಸು ಮತ್ತು ಇನ್ನೊಂದು ಬಿಸಿನೀರ್ದು ಕ್ಯಾಟ್ಲಾಕ್ ಒಂದು, ಎರಡು ಕೊಡ್ತಾ ಇದ್ದಾರೆ. ಜಲ್ದಿ ಜಲ್ದಿ ಬನ್ನಿ. ಅಂತೂ ಇಂತೂ ಗಿಫ್ಟೆಲ್ಲ ಕೊಡಿಸಿ ಹಂಗೆ ಹೋಟ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ 2 ಗಂಟೆ ಆಗಿತ್ತು. ಸೊ ಇವತ್ತಾಗಿತ್ತು ಈ ಲಾಗ್. ನಿಮ್ಗೆ ಎಷ್ಟು ಇಷ್ಟ ಆಯಿತು, ಏನು ಇಷ್ಟ ಆಯಿತು ಅಂತ ಗೊತ್ತಿಲ್ಲ. ಗೆಟ್ ಟುಗೆದರ್ ಪಾರ್ಟಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನನ್ನ ಒಂದು ವಿಡಿಯೋ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ನನಗೆ ಯಾರು ಗೈಡ್ಲೈನ್ಸ್ ಇಲ್ಲ. ಸೊ ನನಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಏನೇ ತಪ್ಪುಗಳು ಬಂದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ತಪ್ಪುಗಳು ಬಂತು ಅಂದರೆ ದಯವಿಟ್ಟು ಕಮೆಂಟ್ ಹಾಕಿ, ನಾನು ಅದನ್ನು ತಿದ್ಕೊಳ್ಳೋವಂಥ ಕೆಲಸ ಮಾಡ್ತೀನಿ. Thank you so much.